ತುಪ್ಪವನ್ನು ಎಷ್ಟು ಸಮಯ ಇಡ್ಬೋದು? ಮೆಡಿಕೇಟೆಡ್ ತುಪ್ಪವನ್ನು ಎಷ್ಟು ಸಮಯ ಇಡ್ಬೋದು? ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂತಂದರೆ, ಮೆಡಿಸಿನ್ಸರಿಗೆ ಯೂಸ್ ಮಾಡುವಂಥ ನಮ್ಮ ಘೃತ ಏನಿದೆ, ಆ ಘೃತದಲ್ಲಿ ಫ್ರೆಶ್ ಘೃತಕ್ಕಿಂತನೂ ಪುರಾಣ ಘೃತಕ್ಕೆ ಬೆಲೆ ಜಾಸ್ತಿ. ಈವನ್ ಎಷ್ಟೊಂದು ಸತಿ ಈಗ ನಮ್ಮ ಗೋಶಾಲೆಯಲ್ಲಿ ನಾವೇ ಬೇಕಷ್ಟು ಮಾಡ್ಕೋತೀವಿ. ನಾವು ಪ್ರತಿ ಬ್ಯಾಚಲ್ಲಿ ಏನು ಮಾಡ್ತೀವಿ ಗೊತ್ತಾ? ಪ್ರತಿ ಬ್ಯಾಚಲ್ಲಿ 1 kg ತುಪ್ಪವನ್ನು ಈಗ ಒಂದು ಸತಿ ಈಗ ಇವತ್ತು ಮಾಡಿದ್ವಪ್ಪ, ಇವತ್ತು ಮಾಡಿದಂತಹ ತುಪ್ಪದಲ್ಲಿ ನಮಗೊಂದು 6 kg ತುಪ್ಪ ಸಿಕ್ಕಿದ್ರೆ ಅದರಲ್ಲಿ 1 kgನ ತೆಗೆದು ಲೇಬಲ್ ಹಾಕಿ ಡೇಟ್ ಹಾಕಿ ಸೈಡಲ್ಲಿ ಎತ್ಬಿಟ್ಟಿರ್ತೀವಿ. ಗಾಜಿನ ಬಾಕ್ಸಲ್ಲಿ ಇಟ್ಟು ಸ್ವಲ್ಪ ಕತ್ತಲಂದರೆ ಕಂಪ್ಯಾರಿಟಿವ್ಲಿ ಕಪ್ಪಿರುವಂಥ ಜಾಗದಲ್ಲಿ ಇಟ್ಟುಬಿಡೋದು. ಇದು ಪುರಾಣ ಘೃತವನ್ನು ಮಾಡಲಿಕ್ಕೆ. ಯಾಕೆ ಅಂತಂದರೆ ಪುರಾಣ ಘೃತಕ್ಕೆ ತುಂಬಾ ಜಾಸ್ತಿ ರೇಟು ಇದೆ, ಹಾಗೆ ತುಂಬ ಜಾಸ್ತಿ ಬೆನಿಫಿಟ್ಸ್ಗಳು ಇದ್ದಾವೆ. ayurveda ಎಲ್ಲದನ್ನು ಫ್ರೆಶ್ ಆಗಿ ಬಳಸೋಕ್ಕೆ ಹೇಳಲ್ಲ, ಕೆಲವೊಂದಿಷ್ಟನ್ನೆಲ್ಲ ಹಳೇದನ್ನೇ ಬಳಸಿ ಅನ್ನತ್ತೆ. ಉದಾಹರಣೆ ಅಕ್ಕಿ. ಫ್ರೆಶ್ ಅಕ್ಕಿಯನ್ನು ಬಳಸೋದು ಕ್ರಮ ಅಲ್ಲ. ಈಗ ನಾವೆಲ್ಲ ಫ್ರೆಶ್ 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 ಅನ್ನೋ ಗೀಳಿಗೆ ಬಿದ್ದಿದ್ದೇವೆ. ಬಟ್ ನೀವೊಮ್ಮೆ ನೆನಪು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಪ್ರತಿ ವರ್ಷ ಭತ್ತ ಇದು ಮಾಡಿ ಆದ ತಕ್ಷಣ ಮೂಡೆ ಕಟ್ಟಿ ಇಡ್ತಿದ್ರಲ್ವ, ಮೂಡೆ ಕಟ್ಟಿ ಅದನ್ನ ಪಕ್ಕಕ್ಕಿಡೋದು. ಇಲ್ಲಿ ಬಳಕೆ ಆಗ್ತಿರೋದು ಹೋದ ವರ್ಷದ ಮೂಡೆ ಅಥವಾ ಅದಕ್ಕೂ ಹೋದ ವರ್ಷದ ಮೂಡೆ, ಅದಲ್ಲಿ ಗೋಡೌನಲ್ಲಿ ಇರ್ತದೆ, ಅದು ಗೋಡೌನಲ್ಲಿ ಸ್ಟಾಕ್ ಇರೋದು. ಒಂದೊಂದಾಗಿ ಮೂಡೆಯನ್ನು ತೆಗಿತಾ ಬರ್ತಾರೆ. ಸೊ ಈ ಮೂಡೆ ಹಿಂದೆ ಕ್ಯೂನಲ್ಲಿ ನಿಲ್ಲುತ್ತೆ. ಮೊದಲಿದ್ದಂತಹ ಅಷ್ಟು ಮೂಡೆ ಖಾಲಿ ಆದಮೇಲೆ ಇದನ್ನು ಬಳಸೋ ಕ್ರಮ ಇದ್ದಿದ್ದು. ಅದಾಗುವಾಗ 1 ವರ್ಷ 2 ವರ್ಷ ಎಲ್ಲ ಕಳೆದು ಹೋಗ್ತಿತ್ತು. ಬರೀ ಹೊಸ ಅಕ್ಕಿ ಅನ್ನ ಅಂತ ಇಲ್ಲಿ ಗೋಕರ್ಣದಲ್ಲಂತೂ ಒಂದು ಹಬ್ಬನೇ ಇದೆ ಅಲ್ವಾ, ಒಂದಿನ ಹೊಸ ಅಕ್ಕಿ ಅನ್ನ ಮಾಡಿ ಉಣ್ತೇವೆ. ಈ ಎಲ್ಲ ಗದ್ದೆ ಕೊಯ್ಲು ಇದಾದ್ಮೇಲೆ ಅದು ಹೊಸ್ತು ಥರದ್ದು ಸಂಕ್ರಾಂತಿ ಅಲ್ಲ, ನಮ್ಮ ಕಡೆಯಲ್ಲಿ ಬೇರೆ ದಿನ ಇದೆ.
ನಮ್ಮಲ್ಲಿ ಸಂಕ್ರಾಂತಿ ಬಯಲು.
ನಿಮ್ಮಲ್ಲಿ ಕೆಲವೊಂದು ಕಡೆಯಲ್ಲಿ ಸಂಕ್ರಾಂತಿಯಲ್ಲಿ ಮಾಡ್ತಾರಲ್ವಾ. ಸೊ ಅಂತಹ ದಿನ ಬಿಟ್ಟು ಉಳಿದ ದಿನ ಎಲ್ಲ ಹಳೆ ಅನ್ನ ತಿನ್ನೋದೇ ಪದ್ಧತಿ ಅಂತ. ಈ ಹೊಸ ಹೊಸ ಅಕ್ಕಿದು ಫ್ರೆಶ್ ಅಕ್ಕಿ ಬೇಕು, ಫ್ರೆಶ್ ಅಕ್ಕಿಯಿಂದ ಮಾಡಬೇಕು ಅನ್ನೋದೆಲ್ಲ ನಾವೀಗ ತಂದ್ಕೊಂಡಿರೋದು. ಬಟ್ ಆ್ಯಕ್ಚುಲಿ ಆಯುರ್ವೇದದ ಪ್ರಕಾರ ಹೊಸ ಅಕ್ಕಿಗಿಂತ ಹಳೆ ಅಕ್ಕಿಯಲ್ಲಿಯೇ ನಿಮಗೆ ಜೀರ್ಣಕ್ರಿಯೆಗೆ ಅದು ತುಂಬ ಈಸಿ, ಹೆಚ್ಚಿಗೆ ನರಿಷಿಂಗ್ ಅದು ನಿಮಗೆ, ಆ್ಯಂಡ್ ನಿಮ್ಗೆ ಅದು ಹೆಚ್ಚಿಗೆ ಸಪೋರ್ಟಿವ್ ಆಗಿ ಇರುವಂಥದ್ದು. ಮತ್ತು ಗ್ಲೈಸಿಮಿಕ್ ಇಂಡೆಕ್ಸ್ ಕೂಡ ಮಾಡರ್ನ್ ಇದರಲ್ಲಿ ನಾವು ಮಾತಾಡೋದಾದರೂ ಕೂಡ ಫ್ರೆಶ್ ಅಕ್ಕಿಯಲ್ಲಿ, ಫ್ರೆಶ್ ಜೇನುತುಪ್ಪದಲ್ಲಿ, ಫ್ರೆಶ್ ಬೆಲ್ಲದಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಹೈ ಇರುತ್ತೆ. ಹಳೆ ಜೇನುತುಪ್ಪ, ಹಳೆಯ ಬೆಲ್ಲ, ಹಳೆಯ ಅಕ್ಕಿಯಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಲೋ ಇರುತ್ತೆ. ಹಳೆ ಜನ ಅಕ್ಕಿಯನ್ನೆಲ್ಲ ಊಟ ಮಾಡಿ ಕೂಡ ಅವರಲ್ಲಿ ಶುಗರ್ ವೇರಿಯೇಷನ್ ಬರದೇ ಇರಲಿಕ್ಕೆ ಇದು ಒಂದು ಕಾರಣ ಇದ್ದಿರ್ಬೋದು. Because ಅವರು ತಿಂತಾ ಇದ್ದ ಅಕ್ಕಿಯಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಲೋ ಇತ್ತು, ಅವರು ಹಳೆಯದನ್ನು ತಿಂತಿದ್ರು, ನಮ್ಮ ಥರ ಫ್ರೆಶ್ ಅನ್ನ ತಂದು ತಿಂತಿರ್ಲಿಲ್ಲ. ಸೊ ಬೆಲ್ಲ, ಜೇನುತುಪ್ಪ ಮತ್ತು ಅಕ್ಕಿ ಇದೆಲ್ಲ ಹಳೆಯದಾದಷ್ಟು ಒಳ್ಳೆಯದು. ಅದು ಅಟ್ಲೀಸ್ಟ್ ಒಂದು ಸೀಸನ್ ಮುಗಿದು ನೆಕ್ಸ್ಟ್ ಸೀಸನಲ್ಲಿ ಬಳಸಬೇಕು ಅಂತ ayurveda ಹೇಳುತ್ತೆ. ಹಾಗೆ ತುಪ್ಪ ಕೂಡ, ತುಪ್ಪವನ್ನು ನೀವೆಷ್ಟು ಹಳತು ಮಾಡಿ ಬಳಸ್ತೀರಾ, ಎಷ್ಟು ಹಳೆಯದಾದಷ್ಟು ಅದರ ಕ್ವಾಲಿಟಿ ಇನ್ನೂ ವೃದ್ಧಿ ಆಗ್ತಾ ಹೋಗುತ್ತೆ. ಸೊ ತುಪ್ಪದಲ್ಲಿ ಹಾಳಾಯಿತು ಅನ್ನೋ ಕಾನ್ಸೆಪ್ಟ್ ಇಲ್ಲ, ಅನ್ಲೆಸ್ ಆ್ಯಂಡ್ ಅಂಟಿಲ್ ತುಪ್ಪ ಸರಿಯಾಗಿ ರೆಡಿ ಆಗಿರಬೇಕು. ತುಪ್ಪ ನೀವು ಫಾರ್ಮ್ ಮಾಡುವಾಗ ಕರೆಕ್ಟಾಗಿ ಫಾರ್ಮ್ ಮಾಡಿಲ್ಲ ಆ್ಯಂಡ್ ತುಪ್ಪವನ್ನು ಸರಿಯಾದ ರೀತಿಯಲ್ಲಿ ರೆಡಿ ಮಾಡಿಲ್ಲ ಅಂದರೆ ಅದು ನಿಮ್ಗೆ ಹಾಳು ಅಂತ ಅನ್ನಿಸ್ಬೋದು. ಅದರ್ವೈಸ್ ತುಪ್ಪ ರೆಡಿ ಆಗಿದೆ ಅಂದಮೇಲೆ ಆ ತುಪ್ಪ ಇಟ್ಟಷ್ಟು ಕೂಡ ಅದರದ್ದು ವ್ಯಾಲ್ಯೂ ಹೆಚ್ಚಾಗ್ತಾ ಹೋಗುತ್ತೆ. ಈಗ ನಿಮಗೆ ಒರಿಜಿನಲ್ ತುಪ್ಪಕ್ಕೆ ಇರೋಕ್ಕಿಂತ ಒಂದು 10 ಪಟ್ಟು ಹೆಚ್ಚಿಗೆ ನಿಮಗೆ ರೇಟ್ ಇದೆ. ಪುರಾಣ ಘೃತ ಅಂತ ಹೇಳ್ತಾರೆ. ಅಷ್ಟು ರೇಟ್ ಕೊಟ್ಟರು ನಿಮಗೆ ಬೇಕಾದಷ್ಟು ಕ್ವಾಂಟಿಟಿಲಿ ಸಿಗಲ್ಲ. ನಾವಿಲ್ಲಿ ಗೋಶಾಲೆಯಲ್ಲಿ ಮಾಡೋ ಮೊದಲು ನಮಗೂ ಹಾಗೆ ಆಗ್ತಿತ್ತು, ಸಿಗ್ತಿರ್ಲಿಲ್ಲ ಪುರಾಣ ಘೃತ. ನನ್ನ ಹತ್ರ ಎಲ್ಲ ಈಗ ನಾನು 2014 ಮಾಡಿಟ್ಟದ್ದು ಇದೆ. ಇಂತಹ ಚಾಲೆಂಜಿಂಗ್ ಕೇಸಲ್ಲೆಲ್ಲ ನಾವು ಪುರಾಣ ಘೃತ ಎಲ್ಲ ತೆಗೆದು ಚೂರು ಚೂರು ಅದನ್ನ ಬಂಗಾರ ಬಳಸ್ದಂಗೆ ಬಳಸೋದು, ಯಥೇಚ್ಛವಾಗಿ ಬಳಸೋದಲ್ಲ, ಇಷ್ಟಿಷ್ಟೇ ತೆಗೆದು ಅದನ್ನ ಬಳಕೆ ಮಾಡೋದು. ಯಾಕಂತಂದರೆ ಅದು ಅಷ್ಟು ವ್ಯಾಲ್ಯೂಯಬಲ್ ಆ್ಯಂಡ್ ಅಷ್ಟೇ ಸ್ಟ್ರಾಂಗ್ ಆ್ಯಂಡ್ ಪೊಟೆಂಟ್ ಕೂಡ ಆಗಿರುತ್ತೆ. ಸೊ ತುಪ್ಪ ವಿಷಯದಲ್ಲಿ, ಬೆಲ್ಲದ ವಿಷಯದಲ್ಲಿ, ಜೇನುತುಪ್ಪದ ವಿಷಯದಲ್ಲಿ, ಅಕ್ಕಿಯ ವಿಷಯದಲ್ಲಿ ಹಳದಾದಷ್ಟು ಒಳ್ಳೆಯದು.